ಕೇಂದ್ರ ಸರ್ಕಾರ ಕಾರ್ಮಿಕರ ಮೇಲೆ ನಡೆಸುತ್ತಿರುವ ದಾಳಿ, ಕಾರ್ಮಿಕ ವಿರೋಧಿ ನೀತಿಗಳನ್ನು ಎಳೆ ಎಳೆಯಾಗಿ ವಿವರಿಸುವ ಹಾಗೂ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುತ್ತಿರುವ ಪಕ್ಷಗಳು ಕಾರ್ಮಿಕರ ಕುರಿತು ಏನು ಮಾಡಬೇಕು ಎಂದು ಸಿಐಟಿಯು ಕರ್ನಾಟಕ ರಾಜ್ಯ ಸಮಿತಿ ಕಾರ್ಮಿಕರ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ.
ಸಿ I T U ರಾಜ್ಯ ಸಮಿತಿಯಿಂದ ಹದಿನೆಂಟನೇ ಲೋಕಸಭಾ ಚುನಾವಣೆ ಒಳಗಡೆ ಕಾರ್ಮಿಕರ ಹಕ್ಕುಗಳು ಯಾವ ರೀತಿಯಲ್ಲಿ ಇದುವರೆಗೂ ಕೂಡ ದಮನ ಆಗಿದ್ದಾವೆ ಮತ್ತು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದು ಆಶ್ವಾಸನೆಗಳು ಯಾವ ರೀತಿಯಲ್ಲಿ ಇವತ್ತು ಸುಳ್ಳಾಗಿದ್ದಾವೆ ಅನ್ನುವಂಥ ಪ್ರತಿಯೊಂದು ಅಂಶದ ಸಂಬಂಧಪಟ್ಟು ಮತ್ತು ಈ ಒಂದು ಚುನಾವಣೆ ಒಳಗಡೆ ಸ್ಪರ್ಧೆಯಲ್ಲಿರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಹಕ್ಕೊತ್ತಾಯಗಳು ಏನಿರಬೇಕು ಅಂತಕ್ಕಂಥ ವಿವರವಾದಂಥ ಒಂದು ಪ್ರಣಾಳಿಕೆಯನ್ನು ಇವತ್ತು ಸಿ I T U ರಾಜ್ಯ ಸಮಿತಿಯಿಂದ ಬಿಡುಗಡೆ ಮಾಡಲಾಗಿದೆ. ಸೊ ಈ ಒಂದು ಪ್ರಣಾಳಿಕೆಯನ್ನು ಎಲ್ಲ ರಾಜ್ಯದ ಕಾರ್ಮಿಕರು ಮತ್ತು ಜನರಿಗೆ ನಾವು ತಲುಪಿಸಲಿಕ್ಕೆ ಬೇಕಾದಂಥ ಪ್ರಯತ್ನವನ್ನು ನಾವು ನಡೆಸ್ತಾ ಇದ್ದೇವೆ. ಮತ್ತು ಇದೆಲ್ಲ ಇದನ್ನು ಎಲ್ಲರೂ ಕೂಡ ಓದಬೇಕು ಅನ್ನುವಂಥದ್ದನ್ನು ಕೂಡ ನಾವು ಮುಖ್ಯವಾಗಿ ಇಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ. ಮತ್ತು ತಮಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಶ್ರಮಶಕ್ತಿ ಇಲ್ಲದೆ ನಾವು ಏನನ್ನೂ ಕೂಡ ಇಲ್ಲಿ ಏನು ಅಂದಾಜನ್ನು ಕೂಡ ಮಾಡಲಿಕ್ಕಾಗಲ್ಲ. ಆದರೆ ಇವತ್ತು ಶ್ರಮಶಕ್ತಿಯ ಮೌಲ್ಯವನ್ನು ಸಂಪೂರ್ಣವಾಗಿ ಯಾವುದೇ ರೀತಿಯಲ್ಲಿ ಮೌಲ್ಯರಹಿತವಾಗಿ ಮಾಡ್ತಕ್ಕಂಥ ಒಂದು ಸಂದರ್ಭಗಳು ಇವತ್ತು ಹೆಚ್ಚೆಚ್ಚು ಬರ್ತಾ ಇದ್ದಾವೆ ಮತ್ತು ಕಾನೂನುಬದ್ಧವಾಗ್ತಾ ಇದೆ. ಈಗಾಗಲೇ ಕಾರ್ಮಿಕರು ಕಾನೂನುಗಳಿದ್ದರೂ ಕೂಡ ಅದು ಯಾವುದೇ ರೀತಿಯಲ್ಲಿ ಜಾರಿ ಅಲ್ಲದೆ ಜಾರಿ ಆಗಲಾರ್ದೇ ಹಲವು ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಈ ಕಷ್ಟಗಳನ್ನು ಬಗೆಹರಿಸುವುದಕ್ಕೆ ಬದಲಾಗಿ ನಮ್ಮ ಸರ್ಕಾರಗಳು ಇರ್ತಕ್ಕಂಥ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳನ್ನಾಗಿ ಮಾಡೋದ್ರ ಮುಖಾಂತರವಾಗಿ ಅವರ ಮುಷ್ಕರದ ಹಕ್ಕು ಮತ್ತು ಪ್ರತಿರೋಧದ ಹಕ್ಕು ಮತ್ತು ಏನೊಂದು ಸಾಮೂಹಿಕ ಚೌಕಾಸಿಯ ಹಕ್ಕಿತ್ತು, ಈ ಹಕ್ಕುಗಳಿಗೆ ಧಕ್ಕೆ ತರುವಂಥ ರೀತಿಯ ಸಂಹಿತೆಗಳನ್ನು ಇವತ್ತು ಅವರು ತರ್ತಾ ಇದ್ದಾರೆ. ಮತ್ತು ಅದು ಏನಾದರೂ ಕೂಡ ಜಾರಿ ಆಯಿತು ಅಂತ ಹೇಳಿದ್ರೆ ಅಕ್ಷರಶಃ ನಮ್ಮ ದೇಶದ ಯಾವುದೇ ಕಾರ್ಮಿಕರಿಗೂ ಕೂಡ, ಅದು ಯಾವುದೇ ವಿಭಾಗದ ಕಾರ್ಮಿಕರಿಗೂ ಕೂಡ ಯಾವುದೇ ರೀತಿಯ ಒಂದು ಕಾನೂನುಗಳ ಒಂದು ರಕ್ಷಣೆ ಇರಲ್ಲ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೋಬೇಕು. ಹಾಗಾಗಿ ಸಿ I T U ನಾವಿವತ್ತು ಒಂದು ಕರೆಯನ್ನು ಕೊಡ್ತಾ ಇರೋದು, ಈ ಹಕ್ಕುಗಳನ್ನು ಕಾಪಾಡಬೇಕು ಅಂತ ಹೇಳಿದ್ರೆ ಈ ಹಕ್ಕುಗಳನ್ನು ಇಲ್ಲದಂಗೆ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಒಕ್ಕೂಟ ಪಕ್ಷಗಳೇನಿದ್ದಾವೆ ಇದನ್ನು ಸೋಲಿಸಬೇಕು. ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ಕಾರ್ಮಿಕರ ಪರವಾಗಿ ದುಡಿಯುವ ವರ್ಗದ ಪರವಾದಂಥ ಒಂದು ಪಕ್ಷವಾಗಿರುವ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಏನಿದೆ ಅಲ್ಲಿಗೆ ಅವರು ಮತವನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಮಿಕರು ಸಿ ಪಿ I ಎಮ್ಗೆ ಮತ ಚಲಾವಣೆ ಮಾಡಬೇಕು. ಸೊ ಉಳಿದ ಕಡೆಗಳಲ್ಲಿ ಕಾಂಗ್ರೆಸ್ಗೆ ಇದು ಪರ್ಯಾಯವಾದಂಥ ಒಂದು ಮತವನ್ನು ಕೊಡಬೇಕು ಅನ್ನುವಂಥದ್ದು ಸಿ I T ರಾಜ್ಯ ಸಮಿತಿ ವಿನಂತಿ ಮಾಡ್ತಾ ಇದೆ.